Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸ್ಕಂದ ಷಷ್ಠಿ ಅನ್ನೋದು ತುಂಬ ವಿಶೇಷತೆಗಳಿಂದ ಇರುತ್ತೆ. ಸುಬ್ರಹ್ಮಣ್ಯ ಸ್ವಾಮಿಯನ್ನು ನಾವು ಆರಾಧಿಸುವಂಥದ್ದು ಎಲ್ರಿಗೂ ಗೊತ್ತಿರುವಂಥದ್ದೇ. ಯಾರಿಗೆ ಮಕ್ಕಳಾಗ್ತಾ ಇರೋದಿಲ್ಲ, ಮದುವೆ ವಿಳಂಬ ಆಗ್ತಾ ಇದೆ, ಒಳ್ಳೆ ಮ್ಯಾಚಿಂಗ್ ಬರಬೇಕು, ಜೀವನ ಸಂಗಾತಿ ನಮ್ಮ ಲೈಫು ಪೂರ್ತಿ ಒಳ್ಳೆಯ ರೀತಿಯಲ್ಲಿ ಇರಬೇಕು ಅನ್ನೋದಕ್ಕೂ ಕೂಡ ಸಾಕಷ್ಟು ಜನ ಈಗಿನ ಕಾಲಮಾನದಲ್ಲೂ ಕೂಡ ಮದುವೆ ಅನ್ನೋದು ಕೂಡ ತುಂಬಾ ಒಂದು ದೊಡ್ಡ ಪರೀಕ್ಷೆ ಅಂತಲೇ ಹೇಳ್ಬಹುದು. ಒಳ್ಳೆ ಮ್ಯಾಚಿಂಗ್ ಬರಬೇಕು, ಅದು ಶಾಶ್ವತವಾಗಿ ನೂರು ಕಾಲ ಚೆನ್ನಾಗಿ ಬದುಕಿ ಬಾಳುವಂಥ ಜೀವನ ನಮ್ಮದಾಗಬೇಕು ಅಂತ ಸಾಕಷ್ಟು ಜನ ಬಯಸ್ತಾ ಇರ್ತಾರೆ. ಅಂತಹವರೆಲ್ಲರೂ ಕೂಡ ಈ ದಿನ ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆ ಇಪ್ಪತ್ತು ನಿಮಿಷದ ಒಳಗಡೆ ಈ ದೀಪಾರಾಧನೆ ಮಾಡಿದ್ರೆ ತುಂಬ ವಿಶೇಷತೆಯಿಂದ ಇರುತ್ತೆ. ಎಷ್ಟೋ ದೋಷಗಳಿಂದ ನಾವು ಮುಕ್ತಿ ಹೊಂದಬಹುದು. ಯಾಕಂದರೆ ಕಾರ್ತಿಕೇಯ ಸ್ವಾಮಿಯನ್ನು ಪೂಜೆ ಮಾಡಬೇಕು ಅಂದರೆ ಈ ಒಂದು ಮಂತ್ರವನ್ನು ಕೂಡ ಹೇಳ್ಕೊಂಡ್ರೆ ಸಾಕು, ಮನುಷ್ಯನಿಗೆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನಾಮಪಠಣೆ, ಮಂತ್ರಪಠಣೆಯನ್ನು ತುಂಬಾ ಆ ಒಂದು ಪವರ್ ಇರುವಂಥದ್ದು, ಬೇಗ ಕೋರಿಕೆಗಳು ನೆರವೇರುವಂಥ ಎಲ್ಲ ಸಾಧ್ಯತೆಗಳು ಇರುತ್ತೆ. ಸಾಕಷ್ಟು ಜನ ಹಳ್ಳಿಗಳಲ್ಲೆಲ್ಲ ಹುತ್ತ ಇರುತ್ತೆ, ಆದರೆ ಹುತ್ತವನ್ನೆಲ್ಲ ಕೂಡ ಹಾಲು ಎರೆದು ತೇವ ಮಾಡಿಬಿಡ್ತಾರೆ. ಸಾಕಷ್ಟು ಎಲ್ಲ ಹಾವುಗಳು ಆ ಒಂದು ಹಾಲನ್ನು ಕುಡಿಯೋದಿಲ್ಲ ಸ್ನೇಹಿತರೆ. ಸುಮ್ಮನೆ ಹುತ್ತದ ಹತ್ರ ನೀವು ಇಟ್ಬಿಟ್ಟು ಅದು ಪ್ರಸಾದದ ರೂಪದಲ್ಲಿ ಮನೆಗೆ ತಗೊಂಡು ಬಂದು ಸೇವನೆ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಇಲ್ಲ ಅಂದರೆ ಯಾರಿಗಾದರೂ ಕೂಡ ನಾವು ಹಾಲಿಲ್ಲ ಅನ್ನುವಂಥ ಚಿಕ್ಕ ಮಕ್ಳಿಗೂ ಕೂಡ ಇದನ್ನು ದಾನವಾಗಿ ಕೊಡಬಹುದು. ಅಷ್ಟೊಂದು ಶ್ರೇಷ್ಠತೆಯಿಂದ ಇರುತ್ತೆ. ಸುಮ್ಮನೆ ಅದನ್ನು ವ್ಯರ್ಥ ಮಾಡೋ ಬದಲು. ಇನ್ನು ಮುಖ್ಯವಾಗಿ ಈ ದಿನಗಳಲ್ಲಿ ನೀವು ಕೆಲವೊಂದು ವಸ್ತುಗಳನ್ನು ದಾನ ಕೊಡೋದ್ರಿಂದ ಭೂಮಿ ತುಂಬ ಜನಕ್ಕೆ ಒಂದು ಸ್ವಂತವಾಗಿ ಮನೆಯ ಆಸೆ ಅನ್ನೋದಿರುತ್ತೆ. ಸ್ವಂತ ಮನೆಯ ಕೋರಿಕೆ ಎಷ್ಟೋ ವರ್ಷಗಳಿಂದ ನೆರವೇರಿರೋದಿಲ್ಲ. ಅಂತಹವರು ಈ ದೀಪಾರಾಧನೆ ಪ್ರತಿಯೊಂದಕ್ಕೂ ಕೂಡ ಈ ದೀಪಾರಾಧನೆ ಅನ್ನೋದು ತುಂಬ ವಿಶೇಷತೆಯಿಂದ ಕೂಡಿರುತ್ತೆ. ಯಾಕಂದರೆ ಅಂಧಕಾರವನ್ನು ಓಡಿಸುವಂಥದ್ದು ದೀಪ. ನಾವು ಪ್ರತಿನಿತ್ಯ ನಿತ್ಯದ ಪೂಜೆಯಲ್ಲಿ ದೀಪಾರಾಧನೆ ಮಾಡ್ತೀವಿ, ಅದು ಒಂದು ಕಡೆ. ಆದರೆ ಈ ರೀತಿಯ ಒಂದು ಶಕ್ತಿದಾಯಕವಾದ ಸ್ಕಂದ ಷಷ್ಠಿಯ ದಿನ ದೀಪಾರಾಧನೆ ಮಾಡಿಕೊಳ್ಳುವಂಥದ್ದು ನಾವು ಭಗವಂತನನ್ನು ಷಣ್ಮುಗ ಅಂತ ಕೂಡ ಕರಿತೀವಿ. ಷಷ್ಠಿ ಅಂದರೆ ಆರು, ಆರು ಅನ್ನುವ ಸಂಖ್ಯೆಯಲ್ಲಿ ನಾವು ಈ ದಿನ ದೀಪಾರಾಧನೆ ಮಾಡ್ಕೊಳ್ಬೇಕಾಗುತ್ತೆ. ಆ ದಿನ ಎಷ್ಟೇ ಒಂದು ಕಷ್ಟಗಳಿದ್ರೂ ಕೂಡ ಕೆಲವೊಂದು ಪದಾರ್ಥಗಳನ್ನು ನಾವು ಅಡುಗೆಯ ರೂಪದಲ್ಲಿ ತಿನ್ನಬಾರ್ದು.
ಆ ದಿನ ನಮ್ಮ ಜೀವನದ ಮೇಲೂ ಕೂಡ ಆ ಗ್ರಹಗತಿಗಳ ಒಂದು ಸಂಚಾರದಿಂದ ಏರಿಳಿತಗಳು ಇರುತ್ತೆ. ಅದಕ್ಕೆ ನಮ್ಮ ಜೀವನದ ಮೇಲೆ ಅದು ಪ್ರಭಾವ ಬೀರುವಂಥದ್ದು, ತುಂಬ ಒಳ್ಳೆಯದಾಗುವಂಥದ್ದು ಅಥವಾ ಕಷ್ಟಗಳು ಬರುವಂಥದ್ದು, ಸಾಲಕ್ಕೆ ಗುರಿಯಾಗುವಂಥದ್ದು ಇದೆಲ್ಲವೂ ಕಂಡುಬರುತ್ತೆ. ಅದಕ್ಕೋಸ್ಕರ ಈ ರೀತಿಯ ದಿನಗಳಲ್ಲಿ ಕೆಲವೊಂದು ಬದಲಾವಣೆಗಳನ್ನು ನಾವು ಮಾಡ್ಕೊಳ್ತಾ ಇರಬೇಕು. ದಿನಚರಿಯಲ್ಲಿ ಯಾವುದೋ ಒಂದು ನಾವೊಂದು ಇದರಲ್ಲಿ ಹೋಗ್ತಾ ಇರ್ತೀವಿ, ಈ ರೀತಿಯ ಪದಾರ್ಥಗಳು ತರಕಾರಿಗಳು ಅಂತ ತಿಂತಾ ಇರ್ತೀವಿ, ಅದ್ರ ಬಗ್ಗೆ ಗಮನ ಹರಿಸಿರೋದಿಲ್ಲ. ಈ ಒಂದು ದಿನಗಳಲ್ಲೂ ಕೂಡ ಮುಖ್ಯವಾಗಿ ಅಣಬೆಯನ್ನು ತಿನ್ನಬಾರ್ದು, ನಾನ್ ವೆಜ್ಜನ್ನು ತಿನ್ನಬಾರ್ದು ನೋಡಿಕೊಂಡಿದ್ದೆ. ಹಾಗೆ ನೀವು ಡ್ರಮ್ ಸ್ಟಿಕ್ಕು ಇದೆಲ್ಲ ಬರುತ್ತಲ್ವ, ಅವುಗಳನ್ನು ನೋಡಿಕೊಂಡು ಪಡವಲಕಾಯಿ, ಸೋರೆಕಾಯಿ ಇದನ್ನು ಯಾವುದೇ ರೂಪದಲ್ಲೂ ಕೂಡ ತಿನ್ನಬಾರ್ದು, ನೋಡಿಕೊಂಡು ಪರಿಹಾರ ಮಾಡ್ಕೊಳ್ಳಿ. ಈ ದಿನ ಎಲ್ಲಾದರೂ ಅರಳಿ ಎಲೆಗಳು ಸಿಕ್ಕೇ ಸಿಗುತ್ತೆ, ಮರಗಳ ಕೆಳಗೆ ಬಿದ್ದು ಇರುತ್ತೆ. ಅರಳಿ ಎಲೆಯನ್ನು ತಗೊಂಡು ಬನ್ನಿ. ಕೆಳಗೆ ಬಿದ್ದಿರುವಂಥ ಎಲೆಗೂ ಕೂಡ ತುಂಬಾ ಶ್ರೇಷ್ಠತೆ ಇರುತ್ತೆ. ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಗಳಿಸ್ಕೊಳ್ಳೋದಕ್ಕೆ ಈ ದಿನ ಬ್ರಹ್ಮ, ವಿಷ್ಣು, ಮಹೇಶ್ವರ ಅರಳಿ ಮರದಲ್ಲಿ ನಿವಾಸಿಸುವಂಥದ್ದು. ಅದಕ್ಕೋಸ್ಕರ ಭಗವಂತನ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ಒಂದು ವಿಶೇಷವಾದ ದೀಪಾರಾಧನೆ ಅಂತ ಹೇಳಬಹುದು. ಈ ಎಲೆಯನ್ನು ತಗೊಂಡು ಬಂದು ಕ್ಲೀನಾಗಿ ಒರೆಸ್ಬಿಟ್ಟಿದ್ದೆ, ಒಂದು ಟಿಶ್ಯೂ ಪೇಪರಲ್ಲಿ ಒರೆಸ್ಬಿಟ್ಟು ಗಂಧ ಕುಂಕುಮ ಇಡಿ, ಇಲ್ಲಾಂದರೆ ಅರಿಶಿಣ ಕುಂಕುಮವನ್ನು ಇದಕ್ಕೆ ಮೂರು ಬೊಟ್ಟಾಗಿ ನಾವು ಇಡಬೇಕು ಸ್ನೇಹಿತರೆ. ಯಾಕಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ರ ಸಾಕ್ಷಿಯಾಗಿ ನಾವು ಕೇಳಿಕೊಳ್ಳುವಂಥ ಆ ಒಂದು ಕೋರಿಕೆಗಳು ಬೇಗ ನೆರವೇರಲಿ ಅಂತಂದ್ಬಿಟ್ಟು ಸಂಕಲ್ಪಕ್ಕಾಗಿ ತಗೊಂಡು ಬರ್ತಾ ಇದ್ದೀವಿ. ನಮ್ಮ ಕೋರಿಕೆಗಳನ್ನು ನೆರವೇರಿಸ್ಕೊಡು ತಾಯಿ ಅಂತಂದ್ಬಿಟ್ಟು ನೀವು ನಿಮ್ಮ ಇಷ್ಟ ದೇವರನ್ನು ಕೂಡ ಕೇಳ್ಕೊಳ್ಬಹುದು. ಕಾರ್ತಿಕೇಯ ಸ್ವಾಮಿಗೆ ಈ ಷಣ್ಮುಗ ಅಂತ ಕರಿತೀವಿ. ಷಷ್ಠಿಯ ದಿನ ಭಗವಂತನನ್ನು ಪೂಜಿಸುವಂಥದ್ದಲ್ವಾ, ಅದಕ್ಕೋಸ್ಕರ ಆರು ಬತ್ತಿಗಳನ್ನು ಹಾಕಿ ದೀಪಾರಾಧನೆ ಮಾಡುವಂಥದ್ದು ತುಂಬ ವಿಶೇಷತೆ ಸ್ನೇಹಿತರೆ. ಈ ದಿನ ನೀವು ಎಳ್ಳೆಣ್ಣೆ ಅಥವಾ ತುಪ್ಪ ಇದನ್ನು ಹಾಕಿ ದೀಪ ಹಚ್ಚೋದ್ರಿಂದ ನಿಮ್ಮ ಮೇಲೆ ಎಷ್ಟೋ ಗ್ರಹ ದೋಷಗಳಿದೆ, ಶಾಂತಿ ಮಾಡಿಸ್ಕೊಳ್ಳೋದಕ್ಕಾಗಲಿಲ್ಲ, ಸಾಕಷ್ಟು ಜನಕ್ಕೆ ಮಕ್ಕಳಾಗಲೇ ಇಲ್ಲ, ಮದುವೆ ವಿಳಂಬ ಆಗ್ತಾಯಿದೆ, ಚರ್ಮದ ಕಾಯಿಲೆಗಳಿದೆ, ಈ ಸ್ಕಿನ್ ಡಿಸೀಸ್ ಅಂತ ಏನು ಹೇಳ್ತೀವಿ, ಇದು ಎಲ್ಲ ಬಾಧೆಗಳಿಂದ ನಾವು ಮುಕ್ತಿ ಹೊಂದೋದಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನೀವು ದೇವಾಲಯಗಳಿದ್ದರೂ ಹೋಗಿ ಬರಬಹುದು, ಅಥವಾ ಮನೆಯಲ್ಲೇ ಈ ರೀತಿ ಎಲೆ ಇಟ್ಟು ನಾವು ಅದಕ್ಕೆ ಗಂಧ ಕುಂಕುಮವನ್ನು ಇಟ್ಟು ಒಂದು ಪ್ಲೇಟ್ ಮೇಲೆ ಇಟ್ಬಿಟ್ಟು ಆರು ಬತ್ತಿಗಳನ್ನು ಹಾಕಿ ನೀವು ದೀಪ ಹಚ್ಚಬೇಕು. ಅದನ್ನು ಜಾಯಿಂಟ್ ಮಾಡಿ ಆರು ಬತ್ತಿಗಳನ್ನು ಜಾಯಿಂಟ್ ಮಾಡಿ ಹಾಕಬಹುದು. ಇಲ್ಲಾಂದರೆ ಮೂರು ಮೂರು ಬತ್ತಿಯನ್ನು ಒಂದೊಂದು ಕಡೆ ಸೇರಿಸ್ಬಿಟ್ಟಿದ್ದೆ ಎರಡು ಬತ್ತಿಗಳ ರೂಪದಲ್ಲಿ ತಯಾರಿಕೆ ಮಾಡಿಕೊಂಡು ದೀಪ ಹಚ್ಚಬಹುದು. ಇದನ್ನು ನಾವು ಸಂಜೆ ರಾ ಎಂಟು ಗಂಟೆ ಇಪ್ಪತ್ತು ನಿಮಿಷದ ಒಳಗಡೆ ದೀಪಾರಾಧನೆ ಮಾಡಿಕೊಳ್ಳುವಂಥದ್ದು ವಿಶೇಷತೆಯಿಂದ ಇರುತ್ತೆ. ಈ ಸಮಯದಲ್ಲಿ ನೀವು ದೀಪಾರಾಧನೆ ಮಾಡಿ ತದನಂತರ ಕೇಳ್ಕೊಳ್ಳಿ. ನಿಮ್ಮ ಸಮಸ್ಯೆಗಳು ಯಾವುದೇ ಇರಬಹುದು, ಭೂಮಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ದರೂ ಕೂಡ ನಾವು ಕಾರ್ತಿಕೇಯರನ್ನು ಆರಾಧನೆ ಮಾಡೋದ್ರಿಂದ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಎಷ್ಟೋ ಜನಕ್ಕೆ ಜಮೀನು, ಭೂಮಿ ಅಥವಾ ಮನೆಗಳ ಹತ್ರ ಸ್ವಲ್ಪ ಸ್ವಲ್ಪನೇ ಜಾಗ ಇರುತ್ತೆ. ಆ ಜಾಗಗಳೆಲ್ಲ ಗೊತ್ತೋ ಗೊತ್ತಿಲ್ಲದೋ ಹುತ್ತ ಬೆಳೆದಿರುತ್ತೆ. ಅದನ್ನು ಕೆಡವಾಕಿರುವಂಥದ್ದು ಅಥವಾ ಹಾವುಗಳೇನಾದರೂ ಇದ್ದರೆ ಸಾಯಿಸಿ ಈ ಥರ ಏನಾದರೂ ಒಂದು ನಮಗೆ ಗೊತ್ತಿಲ್ಲದೆ ನಡೆದೋಗಿದ್ದರೂ ಕೂಡ ಈ ದಿನಗಳಲ್ಲಿ ನಾವು ಕಾರ್ತಿಕೇಯನನ್ನು ಪೂಜೆ ಮಾಡೋದ್ರಿಂದ ಎಲ್ಲ ರೀತಿಯ ಪಾಪದೋಷಗಳು ಕೂಡ ದೂರ ಆಗುತ್ತೆ ಅಂತ ಹೇಳಬಹುದು. ಈ ದಿನ ತಪ್ಪದೆ ನಿಮ್ಮ ಕೈಯಲ್ಲಿ ಏನಾದರೂ ತೊಗರಿ ಬೇಳೆಯನ್ನು ಯಾರಿಗಾದರೂ ದಾನ ಮಾಡೋದಕ್ಕೆ ಆ ಶಕ್ತಿ ಇದ್ದರೆ ತಪ್ಪದೆ ಎಷ್ಟು ಆಗುತ್ತೆ ನೋಡಿ ಅಷ್ಟನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅಥವಾ ಒಂದು ಕವರಲ್ಲೇ ತೆಗೆದು ಕೊಡಬಹುದು. ತೊಗರಿ ಬೇಳೆಯನ್ನು ನಾವು ಭಗವಂತನಿಗೆ ಅಂದರೆ ಕಾರ್ತಿಕೇಯನ ಒಂದು ಪೂಜೆ ಮಾಡುವಂಥ ದಿನಗಳಲ್ಲಿ ದಾನ ಮಾಡೋದ್ರಿಂದ ತುಂಬಾ ಎಲ್ಲ ದೋಷಗಳಿಂದ ಕೂಡ ಮುಕ್ತಿ ಹೊಂದಬಹುದು. ಇನ್ನು ಈ ರೀತಿಯ ದೀಪಾರಾಧನೆ ನೀವು ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ತೊಗರಿ ಬೇಳೆಯನ್ನು ಚಿಕ್ಕ ಪ್ಲೇಟಲ್ಲಿ ಇಟ್ಬಿಟ್ಟು ಅದರ ಮೇಲೆ ಕೂಡ ದೀಪಾರಾಧನೆ ಮಾಡಬಹುದು. ಇದನ್ನು ಕೂಡ ಯಾವುದು ಇವೆರಡರಲ್ಲಿ ಸಾಧ್ಯ ಆಗುತ್ತೋ ಅದನ್ನು ಆಯ್ಕೆ ಮಾಡಿಕೊಂಡು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಕೂಡ ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದ.